ನೋಡು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ.
ಪಾಪ ತುಂಬಿ ತುಳುಕುತ್ತಿದೆ ಕಲಿಯುಗದಲ್ಲಿ ಜನರ ಪಾಪ. ಯಾ? ಹೆತ್ತ ತಂದೆ ತಾಯಿನ ಅಲ್ಲೇ ಕಳೆದು ಮನೆಯಿಂದ ಅವರು ಹಾಕುವ ಷಂಡ ಮಕ್ಕಳನ್ನು ತುಂಬಿದೆ ಈ ಸಾಮ್ರಾಜ್ಯದಲ್ಲಿ ಪಾಪ. ಯಾ? ತಂಗಿ ಎಂಬ ಅರಿವನ್ನು ಮರೆತು ಕುಡಿದ ಮನೆಯಲ್ಲಿ ಬಂದು ತಂಗಿಯನ್ನೇ ಕಾಮದಾಟ ಕರೆಯುವ ಕಾಮಕ ಆನಂದ ಹೆಚ್ಚಾಗಿದೆ ಈ ಪ್ರಪಂಚದಲ್ಲಿ ಪಾಪ. ಯಾ? ದೇವರಂತ ಗಂಡನ ಹಿಂದಕ್ಕೆ ಮೆಂಡನೊಡನೆ ಮಜಾ ಮಾಡಿ ಬರುವ ಬಾಂಡು ಹೆಣ್ಣುಗಳಿಂದ ಹೆಚ್ಚಾಗಿದೆ ಈ ಕಲಿಯುಗದಲ್ಲಿ ಪಾಪ. ಯಾ? ಹಾಗಾದರೆ ಇದೊಂದು ಪಾಪಿಗಳ ಲೋಕ. ಈ ಪಾಪಿಗಳ ಲೋಕದಲ್ಲಿ ನಾನೊಂದು ಪುಣ್ಯದ ಕೆಲಸ ಮಾಡಿ ಸಾಮ್ರಾಟ ಅಶೋಕನಂತೆ ಇತಿಹಾಸದಲ್ಲಿ ನನ್ನ ಹೆಸರು ಉಳಿಸದಿದ್ದರೆ ನನ್ನ ಹೆಸರು ಛಲವಂತರನೇ ಚಕಾಮಿಕಿ ಮಾಡುವ ಚಕ್ರವರ್ತಿನೇ ಅಲ್ಲ. ಆ? ಏ ಏ ನಿಂತಿಕೋ.
ಸ್ಟೂಪಿಡ್, ಹೆಣ್ಣನ್ನು ಕಾಣದ ಹಾಗೆ ಯಾವ ರೀತಿ ನೋಡ್ತಾ ಇದ್ದಾನೆ ನೋಡು, ಕಾಡು ಪ್ರಾಣಿ ಹಾಗೆ.
ಬಾಯಲ್ಲಿ ಏನೋ ಒಟ್ಕೊಡ್ತಾ ಹೋಗ್ತಾ ಇದೆಯಲ್ಲ.
ಹೌದು ಹೌದು ಹೌದು. ಹಾಗೇಕೆ ಇಂಗು ತಿಂದ ಮಂಗನ ಹಾಗೆ ನೋಡ್ತಾ ಇದೆಯಲ್ಲ? ಯಾಕೆ ನನ್ನಂತ ಸೌಂದರ್ಯತೆಯನ್ನು ಕಂಡು
ಬೆರಗಾದ್ಯ?
ಬೆರಗಾಗಿ ಹೋದೆಯ?
ಸೌಂದರ್ಯವತಿ ನೀನು, ಸೌಂದರ್ಯವತಿಯ ಎಲೆ ಹೊಚ್ಚು ಹೆಣ್ಣೆ. ಸೌಂದರ್ಯವತಿ ಯಾರೆಂದು ಗೊತ್ತ ನಿನಗೆ? ಕನ್ನಡ ಮಾತೆಯಂತೆ ಮೈ ತುಂಬ ಬಟ್ಟೆ ತೊಟ್ಟು, ಕೈ ತುಂಬ ಬಳೆಯನ್ನು ತೊಟ್ಟು, ಹಣೆಯ ತುಂಬ ಕುಂಕುಮ ನೆಟ್ಟು ತಲೆ ಬಾಗಿಸಿ ನಡೀತಾರಲ್ಲ, ಅವರು ನಿಜವಾದ ಕನ್ನಡ ನಾಡಿನ ಸೌಂದರ್ಯವತಿಯರು. ತೊಡೆ ಕಾಣಿಸಿ, ಎದೆ ಉಬ್ಬಿಸಿ, ಪಟ್ಟೆ ಹುಡುಗರಿಗೆ ಹುಚ್ಚು ಹಿಡಿಸಿ ಈ ನಾಡಿನ ಸಂಸ್ಕೃತಿಯನ್ನು ಹಾಳು ಮಾಡುವ ನೀನು ಸೌಂದರ್ಯವತಿ ಅಲ್ಲ, ಸೋಗು ಮಾಡುವ ಸೋಗಲಾಡಿ.
ಏ ಮಿಸ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು ಗೊತ್ತಾ? ಇಡೀ ಊರನ್ನೇ ಆಳುವ ವೆಂಕಟಗೌಡನ ಸೊಸೆ, ಹುಲಿಯ ಹಾಲನ್ನೇ ತಂದು ಕೊಡುವ ಇಬ್ಬರ ಮಾವಂದಿರ ಮಧ್ಯ ಅಂದದ ಅರಗಿಣಿಯಾಗಿ ಬೆಳೆದ ರಂಜನಿ ಕಣ ನಾನು.
ರಜನಿ, ಏ ರಜನಿ, ನೀನು ರಂಗನಾಯಕ ಆದ್ರೇನು, ಈ ನಾಟಕದ ಖಳನಾಯಕಿ ಆದ್ರೇನು, ನಿನ್ನ ಹೇರ್ ಸ್ಟೈಲ್, ಕಣ್ಣಿಗೆ ಹಾಕಿರುವ ಕೂಲಿಂಗ್ ಗ್ಲಾಸ್, ಎದೆಗೆ ಫಿಟ್ಟಾಗಿರುವ ಟೀ ಶರ್ಟ್ ನಮ್ಮಂತ ಯಂಗ್ ಮ್ಯಾನ್ ಹುಡುಗ ಚಿತ್ತವನ್ನ ಚಂಚಲ ಮಾಡಿ ಹುಚ್ಚಿಡಿದು ಬೆನ್ನ ಹತ್ತಿ ಬರ್ಬೇಕನ್ಸುತ್ತಿದೆ. ನಿಮ್ಮಂತ ಫ್ಯಾಷನ್ ಲೀಡರ್ ಗಲ್ಲ ಕಚ್ಚಬೇಕೆಂದು.
ಏ ನಾಯಿ, ಮಹಾ ಮೇಧಾವಿಯಂತೆ ಮಾತನಾಡಿ ಈ ಸುರಲೋಕದ ಸುಂದರಿಗೆ ಗಲ್ಲಕ್ಕೆ ಮುತ್ತು ಕೊಡಲು ನಿಂತಿರುವೆಯಾ? ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ. ಈ ರಣಚಂಡಿ ರಜನಿ.
ರಣಚಂಡಿ ರಜನಿ. ಏ ರಜನಿ, ಇವನು ಚಕ್ರವರ್ತಿ ಕಣೆ. ಸಾವಿರ ಜನ ಸುಂಟರುಗಳಂತೆ ಮೈ ಮೇಲೆ ಬಂದರು ಬಕ್ಕದ ರುಂಡವನ್ನು ತೆಗೆದು ರಕ್ತದ ಹೊಳೆಯನ್ನು ಹರಿಸಿದ ಸಾಮ್ರಾಟನನು. ಹೆಣ್ಣಿಗೆ ಎಂದು ಆಸೆ ಪಡೋನಲ್ಲ, ಆದ್ರಲ್ಲೂ ನಿನ್ನಂತ ರೋಜಾ ಲಿಪ್ಟಿ ಹಚ್ಚುವ ಹೆಣ್ಣನ್ನು ಮೋಸಿ ಕೂಡ ನೋಡಲ್ಲ.
ನಮ್ಮ ಸಂಸ್ಕೃತಿನ ಹಾಳು ಮಾಡೋ ನೀನು ಸುಮ್ಮನೆ ಬಿಡುವುದಿಲ್ಲ.
ಏ ಚಕ್ರವರ್ತಿ, ನನಗೆ ಸಂಸ್ಕೃತಿ ಪಾಠ ನೀನೇನು ಹೇಳ್ತೀಯೋ? ನಿನ್ನ ಮನೆಯಲ್ಲಿರುವ ಅಕ್ಕ ತಂಗಿಯರಿಗೆ ಹೇಳು. ಅದು ನನ್ನಿಷ್ಟ, ನಾನು ಹೇಗೆ ಬೇಕಾದರೂ ತಿರುಗಾಡುತ್ತೇನೆ. ನನಗೆ ಸಂಸ್ಕೃತಿ ಪಾಠ ಮಾಡಲು ನೀನ್ಯಾರು?
ಅಂದ್ರೆ ಐದು ಹತ್ತು ಸಾವಿರಕ್ಕೆ ಮೈ ಮಾರಿಕೋ ಲಾಡ್ಜ್ ಗಿರಾಕಿನ.
ಏ ಚಕ್ರವರ್ತಿ!
ಏ ರಜನಿ, ಈ ಚಕ್ರವರ್ತಿ ಕೈ ಮೇಲೆ ಕೈ ಎತ್ತಷ್ಟು ಕೊಪ್ಪ ನಿನಗೆ. ನಾನು ಮನಸ್ಸು ಮಾಡಿದರೆ ಈಗ ನೀನು ತೊಟ್ಟು ಬಂದು ಅರ್ಧ ಬಟ್ಟೆ ಸಹಿತ ಕಳಚಿ ಬೆತ್ತಲೆ ಶಿಲೆಯಾಗಿ ನಿಲ್ಲುವೆ ಈ ಚಕ್ರವರ್ತಿಯ ಮುಂದೆ. ಏ, ನೀವು ಫ್ಯಾಷನ್ ಮಾಡಿ ಯಾವ ಸಾಧನೆ ಮಾಡಿದ್ದೀರಾ? ಸೀರೆಗೂ ಈ ನಿನ್ನ ಹರಕು ಪ್ರಾಗಗೂ ಇರುವ ವ್ಯತ್ಯಾಸವಾದ್ರ ಗೊತ್ತ ನಿನಗೆ?
ಎಲ್ಲೋ ಚಕ್ರವರ್ತಿ, ನಿನ್ನ ಈ ಸೀರೆ ಉಟ್ಟು ದ್ವಾಪರ ಯುಗದ ಅಜ್ಜಿಯಂತೆ ಕಾಣಲು ನಾನು ಬಯಸುವುದಿಲ್ಲ. ನಾನು ಈ ತುಂಡು ಬಟ್ಟೆ ತಟ್ಟೆ ಲೇಟೆಸ್ಟ್ ಆಗಿ ತಿರುಗಾಡಿ ಇತಿಹಾಸದ ಪುಟದಲ್ಲಿ ಇವಳೇ ಶೂರಲೋಕದ ಸುಂದರಿ ಎಂದು ಹೆಸರು ಉಳಿಸುತ್ತೇನೆ.
ವಿಶ್ವದ ಸುಂದರಿ. ಏ ರಜನಿ, ಇತಿಹಾಸದಲ್ಲಿ ಹೆಸರು ಉಳಿದದ್ದು ಸೀರೆದ ಹೊರತು ನೀನು ತೊಟ್ಟು ಬಂದ ತೊಂಡು ಬಟ್ಟೆದಲ್ಲ. ಗಂಡು ಗಚ್ಚನ್ನು ಹಾಕಿ ಬಂಡ ಬಿಡಿಸರ ಬಂಡವನ್ನು ತೆಗೆದು ಕಿತ್ತೂರಿನ ಕೀರ್ತಿ ಬೆಳಗಿದ ಕಿತ್ತೂರಾಣಿ ಚೆನ್ನಮ್ಮ ತೊಟ್ಟಿದ್ದು ಸೀರೆನೆ ಹೊರತು ಸಿಲ್ಕ್ ಸ್ಮಿತಾನಂತ ತೊಡೆ ಕಾಣಿಸೋ ಚೆಂದೆ ಬಟ್ಟೆ ಅಲ್ಲ. ಹದಿನಾಲ್ಕು ವರ್ಷ ದೇಶವನ್ನು ಆಳಿ ದಾಖಲೆ ಬರೆದ ಇಂದಿರಾ ಗಾಂಧಿ ತೊಟ್ಟಿದ್ದು ಸೀರೆನೆ ಹೊರತು ಜಗ್ಗಿದರೆ ಕಸಿ ಹರಿದು ಬೀಳುವ ಚೂಡಿದಾರಲ್ಲ. ಧರ್ಮದಿಂದ ಹಲವಾರು ಜನರ ರೋಗ ರುಜಿನ ಕಳೆದು ಇಟಗಿ ಭೀಮಮಿಕೆ ಧರಿಸಿ ದೇವಿ ಧರಿಸಿದ್ದು ರೇಷ್ಮೆ ಸೀರೆನೆ ಹೊರತು ಓಕ್ಸ್ ಕಳಿಸಿಕೊಳ್ಳುವ ಪ್ರಾಕಲ್ಲ. ಅಷ್ಟೇ ಯಾಕೆ, ಒನಕೆ ಒಬ್ಬವ, ಬೆಳವಡಿ ಮಲ್ಲಮ್ಮ, ಸಜ್ಜಲ ಗುಡ್ಡದ ಶರಣಮ್ಮ ಇವರೆಲ್ಲ ತೊಟ್ಟಿದ್ದು ರೇಷ್ಮೆ ಸೀರೆನೆ ಹೊರತು ನಿನ್ನಂತ ಮೈ ಕಾಣಿಸುವ ಕಾಂಜಿ ಪಿಂಜಿ ಡ್ರೆಸ್ ಅಲ್ಲ.
ಅಂದಾಗ ನೀನೇನು ಬರಿತೀಯ ಇತಿಹಾಸದ ಹೆಸರನ್ನ? ನಿನ್ನ ಹೆಸರು ಉಳಿಯೋದು ಒಂದೇ, ವೆಂಕಟಗೌಡನ ಸೊಸೆ, ಅರ್ಧ ಮರ್ಧ ಬಟ್ಟೆ ತಟ್ಟು ಸೋಗು ಮಾಡುವ ಸೂಳೆ ಎಂದು.
ಲೇ ಚಕ್ರವರ್ತಿ, ನಾಲಿಗೆ ಇದೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನರವಿಲ್ಲದ ನಾಲಿಗೆಯನ್ನು ಆ ಬ್ರಹ್ಮನ ಕೊಂಚದಿಂದ ಸೃಷ್ಟಿಯಾದವಳು ನಾನು. ನೋಡು, ಈ ಸುಂದರಿಗೆ, ಸುರಲೋಕದ ಸುಂದರಿಗೆ ಕಲಿಯುಗದ ಸೂಳೆ ಅಂದ್ಯಲ್ಲ, ಏ ಇತಿಹಾಸದ ಪುಟದಲ್ಲಿ ನಿನಗೆ ಸವಾಲಾಗಿ ಹೇಳುತ್ತೇನೆ. ಇತಿಹಾಸದ ಪುಟದಲ್ಲಿ ಈ ತುಂಡು ಬಟ್ಟೆ ತೊಟ್ಟು ನಾನು ಹೆಸರು ಉಳಿಸಲಿಲ್ಲ ಅಂದ್ರೆ ನಾನು ರಣರಂಗದಲ್ಲಿ ರಣಕಾಯ ಊದುವ ರಂಜನಿ ಅಲ್ಲ. ಗುಡ್ ಬೈ, ಬರ್ತೀನಿ.
ಏ ನಿಂತ್ಕೋ,
ಮತ್ತೆ ನನ್ನನ್ನು ತಡೆದು ನಿಲ್ಲಿಸಿದೆ. ನಿನ್ನ ಬೋಧನೆಯನ್ನು ಕೇಳಿದರೆ ನನ್ನ ಮೈ ರೊಚ್ಚಿಗೆ ಏಳುತ್ತದೆ.
ರೊಚ್ಚಿಗೆ ಹೇಳ್ತಿದ್ಯಾ? ಯಾ ರೊಚ್ಚಿಗಳು ನಿನ್ನ ಮೈಗೆ ನನ್ನ ಮೈ ಹಚ್ಚಿ ಮೆತ್ತಗೆ ಮಾಡುವೆ, ಬಾ ನನ್ನ ಮನೆಗೆ.
ಅಂದರೆ ನೀನು ನನ್ನ ಶೀಲದ ಮೇಲೆ ಕಣ್ಣು ಹಾಕಿದೀಯ?
ನಾ ನಿನ್ನಂತ ಸೊಬಗಿನ ಸುಂದರನ್ನು ಕಂಡು ಕಾಮದ ಪಿತ್ತನ್ನು ನೆತ್ತಿಗೆರಿಸಿಕೊಳ್ಳೋ ಕಾಮುಕನಲ್ಲ ಈ ಚಕ್ರವರ್ತಿ. ನಿನ್ನ ಉಕ್ಕಿನಂತಿರುವ ಸೊಕ್ಕಿನ ನುಡಿಗಳಿಗೆ ತಕ್ಕ ಪಾಠ ಕಲಿಸಿ ತಲೆ ಎಬ್ಬಿಸಿ ಎದೆ ಉಬ್ಬಿಸಿ ಹೋಗುವ ನಿನ್ನಂತ ಬಿನ್ನಾಡಿಗಿತ್ತು ನೋಡಿನಿ. ನಾನೊಂದು ಸ್ವಲ್ಪ ಟೈಮ್ ಪಾಸ ಮಾಡಬೇಕು. ಅದಕ್ಕೆ ತಂಪಿನಂತೆ ಬೀಸುವ ಈ ಇಂಪಾದ ಗಾಳಿಯಲ್ಲಿ ಸಂಪಾದ ಹಾಡು ಹೊರಮಲಿ ನಿನ್ನ ಮಧುರ ಕಂಠದಿಂದ.
ಏನು, ನಾನು ನಿನ್ನ ಕೈ ಹಿಡಿದು ಹಾಡಿ ಕುಣಿಯೋದಕ್ಕೆ? ಅದು ಸಾಧ್ಯವಿಲ್ಲ.
ಯಾಕೆ ರಜನಿ, ನನಗೆ ಪರ್ಸನಾಲಿಟಿ ಇಲ್ವಾ, ಹೈಟ್ ಇಲ್ವಾ, ಅಥವಾ ವೇಟ್ ಇಲ್ವಾ, ಅಥವಾ ನಿನ್ನ ಸೈಜ್ಗೆ ಹೊಂದಾಣಿಕೆ ಇಲ್ವಾ? ಏ ಹಾಡಲೇ ಹಾಡು.
ಬೇಡ, ಮೈ ಮೇಲೆ ಬರಬೇಡ. ನೀನು ಹೇಳಿದಾಗೆ ನಾನು ಹಾಡುತ್ತೇನೆ.
ಇದುವೆ ಮೊದಲ ಹರುಷ ಈ ಇರಲಿ ನೂರು ವರುಷ. ನಿನ್ನ ನನ್ನ ಹೃದಯ. ಇದುವೆ ಮೊದಲ ಹರುಷ ಈ ಇರಲಿ ನೂರು ವರುಷ.
ಇದುವೇ ಮೊದಲ ಹರುಷ ಈ ಇರಲಿ ನೂರು ವರುಷ.
ನೋಡಿ ಚಕ್ರವರ್ತಿ, ನಿಮ್ಮ ಆಸೆಯಂತೆ ನಾನು ಹಾಡಿದ್ದೀನಿ. ನಾನಿನ್ನು ಬರುತ್ತೇನೆ.
ಹೋಗು ರಜನಿ, ಹೋಗು. ಹೇಳಿದ್ದನ್ನ ವಾರ್ನಿಂಗ್ ಆಗಿ ತಗೊಂಡ್ರೆ ಮೊತ್ತೈದೆ ಆಗಿರ್ತೀಯ. ಇಲ್ಲ ಅಂದ್ರೆ ಈ ಸಮಾಜದಲ್ಲಿ ನೀನೊಬ್ಬಳು ವೇಶ್ಯ ಆಗಿ ತಿರುಗುವೆಯ. ಏ ರಜನಿ, ನಿನ್ನ ಬಾಯಿಂದ ಹಾಡು ಕೇಳಬೇಕಂದನ ಅಲ್ಲ, ನಿನ್ನ ಮೇಲೆ ಮನಸ್ಸು ಮಾಡಿದವನು ಅಲ್ಲ, ನಿನ್ನ ಅಟ್ಟಹಾಸದ ಮಾತಿಗೆ ತಕ್ಕ ಪಾಠ ಕಲಿಸೋದಕ್ಕೆ ನಿನ್ನಿಂದ ಆಡಿಸಿದೆ. ಪಾನಿ ಪರ್ लिखता नहीं, पानी में लिखता कभी भी देखता नहीं। हमारा दिल पत्थर है, पत्थर में नाम लिखता कभी भी जाता चक्रवर्ती नहीं। क्या?
ಅರೆ ಜೋಗಿ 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 ಅರೆ
ದಯವಿಟ್ಟು ಈ ಪುಟ್ಟ ಬಾಲಕನಿಂದ ಒಂದು ಕಾಣಿಕೆ.
ಯಾರು ಕಾಣದೆ.
ಹೀಗೆ.
ಕಾಳ ಹಾಲಪ್ಪ ಕಾಳಗಳು ಹಾಲಪ್ಪ ಕಾಳಗಳು ಈತನಿಂದ ಒಂದು ಕಾಣಿಕೆ. ಈಗ ರೇವಣ ಸಿದ್ದನ ಪಾತ್ರಕ್ಕೆ ನಾಲ್ಕು ಬೆಳ್ಳಿ ನಾಗಪ್ಪ ಕಲ್ಲಪ್ಪ ಜಾಗ್ನೂರ್ ಸಾಕಿನ ಬ್ಯಾಳಿ ಬಸಪ್ಪ ಇವರನ್ನು ಬ್ರಾಡ್ಲೆಸ್ ನೀಡಿರ್ತಾರೆ. ಅದೇ ತೆರನಾಗಿ ಲಗಮವ್ವ ರಮೇಶ್ ಪುಟ್ರಿ ಸಾಕಿನ್ ಧರ್ಮಟ್ಟಿ ಇವರನ್ನು ಬ್ರಾಡ್ಲೆಸ್ ನೀಡಿರ್ತಾರೆ. ನಿಂಗಪ್ಪ ಕಲ್ಲಪ್ಪ ಧರ್ಮಟ್ಟಿ ಸಾಕಿನ ದುಬ್ದಾಳ್ ಇವರನ್ನು ಬ್ರಾಡ್ಲೆಸ್ ನೀಡಿರ್ತಾರೆ. ಆ ರೇವಣ ಸಿದ್ದನ ಪಾತ್ರದವರು ಈ ನಾಲ್ಕು ಬ್ರಾಡ್ಲೆಸ್ ಅನ್ನ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ಹಲೋ ಹಲೋ ಯಾವ ನಮ್ಮ ಮಾವನದ ಖಾನಪ್ಪ ಭಗವಾನ್ ಸಾಕಿಂಗ್ ನಿಪ್ನಾಳ್ ಇವರು ನನ್ನ ಅಲ್ಪ ಕಲೆಯನ್ನು ಕಂಡು ಒಂದು ಚೈನವನ್ನು ಹಾಕಿದ್ದಾರೆ, ಅವರಿಗೆ ತುಂಬಾ ತುಂಬಾ ಆಭಾರ.
ಅದ ದಯವಿಟ್ಟು ಆಯರ್ ಕೊಡಾರಿದ್ರೆ ಈಗ ಕ್ಲಿಯರ್ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ಸಿದ್ದಪ್ಪ ಬೇಕುಲ್ ಸಾಕಿಂಗ್ ಬುದಿರಾಳ್ ಇವರನ್ನ ಮಾವನಾದ ಒಂದು ತಾಯ್ತನ ಹಾಕಿದ್ದಾರೆ, ಇವರಿಗೆ ತುಂಬಾ ತುಂಬಾ ಆಭರಣ ಆಗಿರ್ತದೆ.
ಯಾರಾದ್ರೂ ಆಯರ್ ಹಾಕೋರಿದ್ರೆ. ಅದೇ ರೀತಿ
ಯಾವ ನಮ್ಮ ಅಣ್ಣನ ಮಗನಾದ ಕರಿಯಪ್ಪ ಸಿದ್ದಪ್ಪ ಗಡ ಸಾಕಿಂಗ್ ಬಸಳಿಗುಂದಿ ಇವರು ನನ್ನ ಅಲ್ಪ ಕಲೆಯನ್ನು ಕಂಡು ಒಂದು ಚೈನ ಹಾಕಿದ್ದಾರೆ, ಅವರಿಗೆ ತುಂಬಾ ತುಂಬಾ ಆಭಾರನಾಗಿರ್ತೀನಿ.
ರಮೇಶ್ ರಮೇಶ್ ಶಿವಣ್ಣ ಅವರು ಇವರಿಗೆ ಸಾಕಿನ ಸಪೋರ್ಟ್.
ವಿಠಲ್ ಸಿದ್ದಪ್ಪ ನೀಡೋಣಿ ಸಾಕಿಂಗ್ ಕಂಕನವಾಡಿ ಇವರು ನನ್ನ ಅಲ್ಪ ಕಲೆಯನ್ನು ಕಂಡು ಒಂದು ಚೈನನ್ ಹಾಕಿದ್ದಾರೆ, ಅವ್ರನ್ನ ತುಂಬಾ ತುಂಬಾ ಆಭಾರನಾಗಿರ್ತೀನಿ.
ಲಕ್ಕಪ್ಪ ಶಿವಣ್ಣ ಅವರು ಇವರು ತಡಸ್ನೂರ್ದವರು. ನಮ್ಮ ಅಮರ ಏನೋ ನಾನು ಅಲ್ಪ ಕಲೆ ಅನ್ಕೊಂಡು ಒಂದು ತಾಯ್ತಾಗಿದ್ದಾರೆ, ತುಂಬಾ ಅಭಿವೃದ್ಧಿ.
ಮಹಾದೇವ್ ಕಾಡಿಗೆ ನನ್ನ ಕಲೆ ಅಲ್ಪ ಕಲೆಯನ್ನು ಕಂಡು ಐವತ್ತು ರೂಪಾಯಿ ಯಾರು ಹಾಕಿರ್ತಾರೆ, ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಹಾಲಪ್ಪ ನೂಲಿ ಅವರು ನನ್ನ ಅಲ್ಪ ಕಲೆಯನ್ನು ಕಂಡು ನೂರು ರೂಪಾಯಿ ಯಾರು ಹಾಕಿರ್ತಾರೆ, ತುಂಬಾ ತುಂಬಾ ಧನ್ಯವಾದಗಳು.
ಈಗ ಗ್ರಾಮ ಪಂಚಾಯತಿಯ ಸದಸ್ಯರಾದ ರಾಮಪ್ಪ ಎಲ್ಲಾರು ದಯವಿಟ್ಟು ಈ ಎಲ್ಲ ಪುರುಷರ ಪಾತ್ರಧಾರಿಗಳು ಈ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.
ನಮ್ಮ
ಪ್ರತಿಯೊಬ್ಬರು ಪುರುಷರ ಪಾತ್ರಧಾರಿಗಳು ಪ್ರತಿಯೊಬ್ಬರು ವೇದಿಕೆ ಮೇಲೆ ಬರ್ಬೇಕು.
ನಮ್ಮ ತಂದೆಯ ಅಕ್ಕನಾದ ನಮ್ಮ ಸೋದರತ್ತಿಯವರು ಕಮಲವ್ವ ಸಿದ್ದಪ್ಪ ಬೆಂಚಿನಮಡ್ಡಿ ಸಾಕಿನ ಹಳ್ಳೂರು ಇವರಾದರೂ ನನಗೆ ಪಾವುಲ್ ತುಪ್ಪ ಬಂಗಾರದ ತಾಯ್ತವನ್ನು ಹಾಕಿರುತ್ತಾರೆ, ಅವರಿಗೆ ಧನ್ಯವಾದಗಳು. ಅದರಂತೆ ನಮ್ಮ ತಂದೆಯ ಹಿರಿಯ ಅಕ್ಕ ಆದ ಉದ್ದವ್ವ ಸಿದ್ದರಾಯಿ ಪೋಟಿ ಅವರು ನೂರು ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೂ ಧನ್ಯವಾದಗಳು. ಅದರಂತೆ ನಮ್ಮ ಆಯಿಯ ತಂಗಿಯಾದ ಸತ್ಯವ್ವ ನಾರಾಯಣ್ ಮಲ್ಲಾಪುರ್ ಸಾಕಿನ್ ದುಬ್ದಾ ದುಪ್ಪದಾಳ್ ಇವರಾದರೂ ನೂರು ರೂಪಾಯಿ ಆಯರ್ ಕೊಟ್ಟಿರ್ತಾರೆ, ಇವರಿಗೆ ತುಂಬ ತುಂಬ ಧನ್ಯವಾದಗಳು.
ಈಗ ಪುರುಷಧಾರೆಯರು ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕು.
ನನ್ನ ಆತ್ಮೀಯ ಸ್ನೇಹಿತನಾದ ಬಸವರಾಜ್ ಹೆಗಣ್ಣ ಅವರು ನನ್ನ ಅಲ್ಪ ಕಲೆಯನ್ನು ಕಂಡು ಐದುನೂರು ರೂಪಾಯಿ ಯಾರು ಹಾಕಿರ್ತಾರೆ, ತುಂಬಾ ತುಂಬಾ ಧನ್ಯವಾದಗಳು.
ಒಂದ ಮಕ್ಕಳೇ ಇವ್ರ ಬ್ಯಾಳೆ ಬಸಪ್ಪನವ್ರು ಕೊಟ್ಟಾರ, ಇನ್ನೊಬ್ರು ಇವ್ರು ಕೊಟ್ಟಾರ. ಯಾರಂದ್ರ ನಾಗಪ್ಪ ಕಲ್ಲಪ್ಪ ಜಾಗರ.
ನೋಡಿದರೆ ಆ ಮಾನ್ಯರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಎಲ್ಲ ಕಲಾಭಿಮಾನಿಗಳು ವೇದಿಕೆ ಮುಂಭಾಗಡೆ ಆಗಮಿಸಬೇಕು. ಅವರಿಗೆ ರಾಮಪ್ಪ ಹೊಳಪ್ಪ ದುರ್ಗಿ ಅವರು ಪ್ರತಿಯೊಬ್ಬರಿಗೆ ತಲಾ ನೂರ್ ನೂರು ರೂಪಾಯಿಯನ್ನ ಕೊಟ್ಟಿರ್ತಾರೆ. ಅವರು ಸ್ವತಃ ಸ್ವೀಕಾರ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೀನಿ. ಅದೇ ರೀತಿ ಕಂಪನಿ ಮಾಲೀಕರಿಗೆ ಕೂಡ ಒಂದು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ಬಂದು ಈ ಸತ್ಕಾರವನ್ನ, ಈ ಹಣವನ್ನ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ಅದೇ ರೀತಿ ಮುತ್ಯಪ್ಪ ಮುತ್ಯಪ್ಪ ಬಾಳಪ್ಪ ಕುಳ್ಳೂರು ಜಡಪಿ ಇವರಾದ್ರೂ ಒಂದ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಕಂಪನಿ ಮಾಲೀಕರಿಗೆ. ಅದೇ ರೀತಿ ವಿನೋದ್ ಪೂಜಾರಿ ಇವರು ಒಂದ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ.
ಯವ ನನ್ನ ಆತ್ಮ ಸ್ನೇಹಿತನಾದ ಬಸವರಾಜ್ ಜಯಕಣ್ಣ ಅವರು ಇವರು ನನ್ನ ಅಲ್ಪ ಕಲೆಯನ್ನು ಕಂಡು ನೂರು ರೂಪಾಯಿ ಹಣ ಕಾಣಿಕೆ ಕೊಟ್ಟಿದ್ದಾರೆ.
ಅವರು ಕೂಡ
ಇವ್ರು ತುಂಬಾ ತುಂಬಾ ಆಭಾರಿಯಾಗಿರ್ತೀನಿ.
ವಿನೋದ್ ಪೂಜಾರಿ ಇವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಆ ಕಂಪನಿ ಮಾಲೀಕರು ಬಂದು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ನಮ್ಮ ಮಾವನಾದ ನಾಗಪ್ಪ ಕಲ್ಲಪ್ಪ ಜಬಾನ್ ಅವರ ಒಂದ್ ಬ್ರಾಡ್ಲೆಸ್ ಹಾಕಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ನಮ್ಮ ಮಾವನಾದ ನಿಂಗಪ್ಪ ಕಲ್ಲಪ್ಪ ಧರ್ಮಟ್ಟಿ ಇವರಾದ್ರೂ ಒಂದು ಬ್ಲಾಸ್ಲೆಟ್ ಹಾಕಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ನನ್ನ ಅಕ್ಕನಾದ ಲಗಮವ್ವ ರಾಮಲಿ ಧರ್ಮಟ್ಟಿ ಇವರಾದರೂ ಒಂದು ಬ್ಲಾ ಬ್ರಾಡ್ಲೆಸ್ ಹಾಕಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ನನ್ನ ಮಾವನಾದ ಅಶೋಕ್ ಡೋಂಗ್ರೆ ಇವರಾದರೂ ಒಂದು ಬ್ರಾಡ್ಲೆಸ್ ಹಾಕಿದ್ದಾರೆ, ಅವರಿಗೂ ತುಂಬಾ ಧನ್ಯವಾದಗಳು.
ಗುಡ್ಶುದ್ ಮುರ್ಕೊಂಬೆ ಅವರು ಮಂಜು ಸುಂದೋಳಿ ಮತ್ತು ರಮೇಶ್ ಕರ್ಗೆ ಅವರಿಗೂ ಐವತ್ತೈದು ರೂಪಾಯಿ ತುಂಬಾ ಧನ್ಯವಾದಗಳು.
ಬಸಪ್ಪ ಆಲೂರು ಏನೋ ಅಲ್ಪ ಕಲೆಯನ್ನು ಕಂಡು ಕೈಲಿ ಹಾಕು ಚಿನ್ನ ಹಾಕಿದ್ದಾರೆ, ಧನ್ಯವಾದಗಳು. ಸುರೇಶ್ ಡಾಬ್ನಾರ ಏನೋ ಅಲ್ಪ ಕಲೆಯನ್ನು ಕಂಡು ಒಂದು ಪ್ಯಾಂಟ್ ಹಾಕಿರ್ತಾ ಇದ್ದಾರೆ, ಧನ್ಯವಾದಗಳು.
ಹಲೋ ಹಲೋ ಮುದ್ದಪ್ಪ ಕೋಳೂರವರು ಒಂದ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಕಂಪನಿ ಮಾಲಕರಿಗೆ.
ಶಿವಪ್ಪ ಶಿವಾನಂದ ಹಿಡ್ಕಲ್ ಏನೋ ಅಲ್ಪ ಕಲೆಯನ್ನು ಕಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಧನ್ಯವಾದಗಳು.
ಇದ್ಯಾರು ಧನ್ಯವಾದಗಳು. ಹಲೋ, ಇಲ್ಲಿ ಆಯರ್ ಬರ್ಸಾರ ಈಚೆ ಕಡೆ ಸೈಡ್ ಬಂದ್ ಬರ್ಸ್ರಿ, ಸ್ಟೇಜ್ ಮೇಲೆ ಯಾರು ಬರೋಂಗಿಲ್ಲ. ಹಲೋ, ಅಲ್ಲಿ ಇರೋ ಸಾಹೇಬ್ರು ಕೂತಿರ್ತಾರೆ, ಅವ್ರ ಕೈಯಾಗ ಆಯರ್ ಬರ್ಸ್ರಿ, ಮ್ಯಾಲ ಸ್ಟೇಜ್ ಮೇಲೆ ಯಾರು ಬರಬೇಡ್ರಿ.
ಅವ್ರಿಗೆಲ್ಲಾನು.
ಧರ್ಮ ಇರುವುದು ಪಾಂಡವರಲ್ಲಿ, ಅಧರ್ಮ ಇರುವುದು ಕೌರವರಲ್ಲಿ, ಕಾಲಸ್ಥಾನ ಇರುವುದು ಶಕುನಿಯಲ್ಲಿ. ರೈತನ ರಾಜ್ಯದಲ್ಲಿ ರಾಯಣ್ಣ ಸುಂದರ ಸಾಮಾಜಿಕ ನಾಟಕ ಇರುವುದು ಬಳೋಬಾಳ ಗ್ರಾಮದಲ್ಲಿ. ಏನು ಅಲ್ಪ ಕಲೆಯನ್ನು ಕಂಡು ಸಹಿತ ಹುಲ್ಲೋಲಿ ಕೈಲಿ ಹಾಕೋ ಚೇಣ ಹಾಕಿದ್ದಾರೆ, ಧನ್ಯವಾದಗಳು.